ಸರ್, ರಾಜಕೀಯ ಅನ್ನೋ ಚಕ್ರವ್ಯೂಹಕ್ಕೆ ಬಂದಿದ್ದೀರಾ, ಸೊ ಬೇಯಿಸೋದು ಗೊತ್ತಾ ಸರ್?
ಅವಮಾನ ಮಾಡುವಂಥದ್ದು, ದ್ವೇಷ, ಇದು ಟೀಕೆಗಳು ಕೊಡೋದು ಎಲ್ಲ ರಾಜಕೀಯದಲ್ಲಿ ನಡೆಯುವಂಥದ್ದು. ಸರಿಯಾಗಿರುವಂಥದ್ದು ಟೀಕೆಗಳನ್ನು ನಾವು ಸ್ವೀಕರಿಸಬೇಕಾಗಿದೆ. ವ್ಯಾಲಿಡ್ ಅಂತದ್ದು ಇರೋದು, ಇನ್ವ್ಯಾಲಿಡ್ ಅದು ನಾವು ನುಂಗ್ಬಿಟ್ಟು ಅದನ್ನ ಬೇರೆ ಕಡೆ ಇಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಆ ರಾಜಧರ್ಮ ಅನ್ನು ಅನುಸರಿಸ್ತಾ ಮುಂದುವರಿದಿದ್ರು. ಆ ರಾಜಧರ್ಮ ಇವತ್ತಿನ ವಾತಾವರಣದಲ್ಲೂ ಕೂಡ ಅದರ ತತ್ವಗಳು ನಾವು ಉಪಯೋಗಿಸ್ಕೋಬೋದು. ನಾಯಕತ್ವದ ಪಾತ್ರದಲ್ಲಿ ಜನರ ಪ್ರತಿನಿಧಿಯಾಗಿ ಅಂತಹ ಒಂದು ಒಳ್ಳೆ ಕೆಲಸ ಮಾಡ್ಬೋದಾಗಿದೆ. ರಾಜಕೀಯದ ಒಂದು ಜನರಲ್ಲಿ ಇರುವ ಅಭಿಪ್ರಾಯ ಬದಲಾವಣೆ ಮಾಡ್ಬೇಕಂದ್ರೆ ನಾವೆಲ್ಲರೂ ಬರಬೇಕು ಆ ಕ್ಷೇತ್ರಕ್ಕೆ. ಅದನ್ನ ಬದಲಾವಣೆ ನಾವೇ ತರಬೇಕಾಗಿದೆ. ನಾವೆಲ್ಲರೂ ಅಂದ್ರೆ ಪ್ರತಿಯೊಬ್ಬರು ಬಂದು ಭಾಗವಹಿಸಬೇಕಾಗಿದೆ. ಬರೀ ತಮ್ಮ ಮತ ಚಲಾಯಿಸೋದಲ್ಲ, ಮತ್ತು ನಂತರ ಆ ಟರ್ಮಲ್ಲಿ ಇರುವಾಗಲೂ ಕೂಡ ನಿಮ್ಮ ಪಾತ್ರ ಇರುತ್ತೆ.
ಹಿಂದಿನ ಸಂಸದರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು, ಈಗ ಜೊತೆಗೂ ಕೂಡ ನಿಮ್ ಜೊತೆ ಸಾಕಷ್ಟು ಪ್ರಚಾರಕ್ಕೆ ನಾಮಿನೇಷನ್ ಎಲ್ಲ ಕೂಡ ಬಂದಿದ್ದಾರೆ. ಸೊ ಇದು ಮತ್ತಷ್ಟು ಲೀಡ್ಗೆ ಜಾಸ್ತಿ ಆಗತ್ತೆ ಅಂತ ಅನ್ಸುತ್ತೆ.
ಭವಿಷ್ಯದ ಮೈಸೂರಿಗೋಸ್ಕರ ಅಡಿಪಾಯ ನೆಟ್ಟಿದ್ದಾರೆ. ಸೊ ಎಲ್ಲ ಅಭಿವೃದ್ಧಿ ಕೆಲಸಕ್ಕೋಸ್ಕರ ಅಡಿಪಾಯವನ್ನು ನೆಟ್ಟಿದ್ದಾರೆ ಅಂತ ಅದು ಸಂತೋಷದ ವಿಷಯ. ಅವ್ರು ಬರ್ತಾ ಇದ್ದಾರೆ. ಪಕ್ಷದ ನಿಷ್ಠೆ ಇದೆ ಮತ್ತು ಅವ್ರಿಗೆ ಒಂದು ಒಳ್ಳೆಯ ವ್ಯಕ್ತಿ ಆಗಿದ್ದಾರೆ. ಅದಕ್ಕಾಗಿ ಅವರು ಒಳ್ಳೆ ಕೆಲಸ ಮಾಡ್ತಾರೆ.
ಮತದಾರರಿಗೆ ಮತ್ತೆ ಯುವ ಮತದಾರರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಭಾರತೀಯರಾಗಿ ಭಾರತಕ್ಕೋಸ್ಕರ, ಈ ದೇಶದ ರಕ್ಷಣೆಗೋಸ್ಕರ, ಈ ದೇಶ ಭದ್ರವಾಗಿರ್ಬೇಕು ಅಂತದ್ದು ನಮ್ಮ ಪ್ರಧಾನಮಂತ್ರಿ ಮೋದಿ ಅವರ ಕೈಯನ್ನು ಬಲಪಡಿಸುವ ಕೆಲಸಕ್ಕಾಗಿ ನಾವೆಲ್ಲರೂ ನಮ್ಮ ಮತವನ್ನು ಚಲಾಯಿಸಬೇಕಾಗಿದೆ.
ಓಕೆ, ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸುರೇಶ. ಇವತ್ತು ನನ್ನೊಟ್ಟಿಗಿದ್ದಾರೆ Mysuru Kodagu Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಯದುವೀರ್ ಶ್ರೀಕೃಷ್ಣದತ್ತ ಚಾಮರಾಜ ಒಡೆಯರ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದೆ ಸರ್ ಪ್ರಚಾರ ಎಲ್ಲ?
ಬಹಳ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಉತ್ಸಾಹದಿಂದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಹಬ್ಬ ಅನ್ನು ಮೈಸೂರಲ್ಲಿ ಸೃಷ್ಟಿಯಾಗಿದೆ. ಸಂತೋಷದ ವಿಷಯ, ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ದಾರೆ ಮತ್ತು ತಮ್ಮ ಮತಕ್ಕಾಗಿ ಎಲ್ಲರೂ ಸಿದ್ಧ ಆಗಿರೋದು ಏಪ್ರಿಲ್ 26 ಚಲಾಯಿಸೋದು.
ಓಕೆ ಸರ್, ರಾಜಕೀಯ ಅನ್ನೋ ಚಕ್ರವ್ಯೂಹಕ್ಕೆ ಬಂದಿದ್ದೀರಾ, ಸೊ ಬೇಯಿಸೋದು ಗೊತ್ತಾ ಸರ್? ಆದ್ರೆ ನೀವು ಕೂಡ ರಾಜರನ್ನೇ, ಸೊ ವಂಶಸ್ಥರು, ಸೊ ಅದನ್ನ ಬೇಯಿಸೋದಕ್ಕೆ ಗೊತ್ತಾ ಸರ್? ಯಾಕಂದ್ರೆ ರಾಜಕೀಯದಲ್ಲಿ ತುಂಬಾನೇ ಇರುತ್ತೆ, ಆ ಇದ್ರಲ್ಲಿ ಅದು ಒಳ ಹೋಗೋದು ಬರೋದಕ್ಕೆ ಕಷ್ಟ ಈ ತರ.
ಇದು ಇರೋದು ಅವಮಾನ ಮಾಡುವಂಥದ್ದು, ದ್ವೇಷ, ಇದು ಟೀಕೆಗಳು ಕೊಡೋದು ಎಲ್ಲ ರಾಜಕೀಯದಲ್ಲಿ ನಡೆಯುವಂಥದ್ದು. ಸರಿಯಾಗಿರುವಂಥದ್ದು ಟೀಕೆಗಳನ್ನು ನಾವು ಸ್ವೀಕರಿಸಬೇಕಾಗಿದೆ. ವ್ಯಾಲಿಡ್ ಅಂತದ್ದು ಇರೋದು, ಇನ್ವ್ಯಾಲಿಡ್ ಅದು ನಾವು ನುಂಗ್ಬಿಟ್ಟು ಅದನ್ನ ಬೇರೆ ಕಡೆ ಇಟ್ಬಿಟ್ಟು ಹೋಗ್ಬೇಕಾಗುತ್ತೆ ಅಷ್ಟೇ.
ಸರ್, ಇದು ಈ ಕ್ಷೇತ್ರ ಬಿಟ್ಟು ರಾಜಕೀಯನ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಯಾವ್ದಾದ್ರು ಇತ್ತ, ಅಥವಾ ಫೇವ್ರೇಟ್ ಅಂತ ಯಾವ್ದಾದ್ರು ಇತ್ತ ಸರ್ ನಿಮ್ಗೆ?
ಅಂಥದ್ದೇನೂ ಇಲ್ಲ. ನಮ್ಮದೇ ವೈಯಕ್ತಿಕ ಒಂದು ಅವತಾರದಲ್ಲಿ ಹಲವಾರು ಕೆಲಸಗಳು ನಡೀತಾ ಇತ್ತು. ಅರಮನೆಗೆ ಸಂಬಂಧಪಟ್ಟಿರುವ ಸಮಾಜ ಸೇವೆ ಸಂಸ್ಥೆಗಳು ಇರ್ಬೋದಾಗಿತ್ತು, ನಮ್ಮ ಸೈಬರ್ ಭದ್ರತೆ ಪ್ರೋಗ್ರಾಮ್ ಇರ್ಬೋದಾಗಿತ್ತು, ಅದೆಲ್ಲ ಮಾಡ್ತಾ ಬಂದಿದ್ವಿ. ಆದರೆ ಇವಾಗ ದೊಡ್ಡ ಮಟ್ಟದಲ್ಲಿ ನೀತಿ ನಿಯಮ ಮೂಲಕ ನಾವು ಒಂದು ದೊಡ್ಡ ಬದಲಾವಣೆ ತರಬೇಕಾಗಿದೆ ಮತ್ತು ಈ Mysuru ಹಾಗೂ Kodagu ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಆರ್ಗ್ಯಾನಿಕ್ ಆದ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕಾಗಿರುವ ನಿಟ್ಟಿನಲ್ಲಿ ಇವತ್ತು ಈ ಅಖಾಡಕ್ಕೆ ಇಳಿದಿದ್ದೀನಿ.
ಸರ್, ಚುನಾವಣೆ ಬರಕ್ಕಿಂತ ಮುಂಚೆನೆ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ರಿ. ಕಲಿಸು ಫೌಂಡೇಶನ್ ಅನ್ನೋ ಒಂದು ಮುಖಾಂತರವಾಗಿ ಸಾಕಷ್ಟು ಗ್ರಂಥಾಲಯಗಳನ್ನ ತೆರೆದ್ರಿ. ಈಗ ಆಲ್ಮೋಸ್ಟ್ 90ಕ್ಕಿಂತ ಹೆಚ್ಚಾಗಿದೆ ಇವಾಗ ಅದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಆ ಶಿಕ್ಷಣಕ್ಕೆ ಆಲ್ರೆಡಿ ಬುನಾದಿ ಹಾಕಿದ್ರಿ, ಹೊಸದು ಕೂಡ ಕಂಟಿನ್ಯೂ ಆಗಿದೆ.
ಅದು ನಮ್ಮ ವೈಯಕ್ತಿಕ ಒಂದು ಅವತಾರದಲ್ಲಿ ಏನ್ ಮಾಡ್ಬೋದಾಗಿತ್ತು ಅದು ಮಾಡಿದ್ದೀನಿ. ಅದು ಪ್ಯಾರಲಲ್ ಆಗಿ ಮುಂದುವರಿತಾ ಹೋಗುತ್ತೆ. ಸಮಾಜ ಸೇವೆ ಅದು ಯಾವಾಗಲೂ ನಡೀತಾ ಇರುತ್ತೆ. ವೈಯಕ್ತಿಕವಾದ ಅವತಾರ ಇರ್ಬೋದು, ರಾಜಕೀಯ ಅವತಾರ ಇರ್ಬೋದು, ಅದು ನಡೀತಾ ಬರುತ್ತೆ. ರಾಜಕೀಯದ ವೃತ್ತ ಜೀವನದಲ್ಲಿ ನಾವು ಏನ್ ಮಾಡ್ಬೋದು, ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದಾಗಿದೆ. ಅದು ಸರ್ಕಾರದ ಮೂಲಕ ನಾವು ಆಯ್ಕೆ ಆದ್ರೆ ಮಾಡ್ಬೋದಾಗಿದೆ.
ಸರ್, ಹಿಂದಿನ ಸಂಸದರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು. ಈಗ ಜೊತೆಗೂ ಕೂಡ ನಿಮ್ ಜೊತೆ ಸಾಕಷ್ಟು ಪ್ರಚಾರಕ್ಕೆ ನಾಮಿನೇಷನ್ ಎಲ್ಲ ಕೂಡ ಬಂದಿದ್ದಾರೆ. ಸೊ ಇದು ಮತ್ತಷ್ಟು ಲೀಡ್ಗೆ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತಾ? ಮಾತುಕತೆ ಚರ್ಚೆ ಎಲ್ಲ ಆಗ್ತಾ ಇದೆ ಸಾರ್ವಜನಿಕ ವಲಯಗಳಲ್ಲಿ.
ಹೇಳಿದ್ದೀನಿ, ಹಲವಾರು ಕಡೆ ಅವರು ಭವಿಷ್ಯದ ಮೈಸೂರಿಗೋಸ್ಕರ ಅಡಿಪಾಯ ನೆಟ್ಟಿದ್ದಾರೆ. ಸೊ ಎಲ್ಲ ಅಭಿವೃದ್ಧಿ ಕೆಲಸಗೋಸ್ಕರ ಅಡಿಪಾಯವನ್ನು ನೆಟ್ಟಿದ್ದಾರೆ ಅಂತ ಇದು ಸಂತೋಷದ ವಿಷಯ. ಅವ್ರು ಬರ್ತಾ ಇದ್ದಾರೆ. ಪಕ್ಷದ ನಿಷ್ಠೆ ಇದೆ ಮತ್ತು ಅವ್ರಿಗೆ ಒಂದು ಒಳ್ಳೆಯ ವ್ಯಕ್ತಿ ಆಗಿದ್ದಾರೆ. ಅದಕ್ಕಾಗಿ ಅವರು ಒಳ್ಳೆ ಕೆಲಸ ಮಾಡ್ತಾರೆ.
ಸರ್, ನಾಲ್ವಡಿ ಒಡೆಯರ್ ಸರ್ ಆಕ್ಚುಲಿ ನಮ್ಮ ಒಳ್ಳೆ ಹೊಸ Mysuru ಏನಿತ್ತು, ಸೊ ಇದಕ್ಕೆ ಹೊಸ ಬುನಾದಿಯನ್ನು ಹಾಕೊಟ್ಟವರು. ಈಗಲೂ ಕೂಡ ಅವರ ಒಂದು ಮಾರ್ಗದರ್ಶನ, ರಸ್ತೆಗಳೆಲ್ಲವೂ ಕೂಡ ನಾನು ನೋಡಿದ ಡೆವಲಪ್ಮೆಂಟ್ ನ. ಸೊ ಆ ತರ ಏನಾದ್ರು ನಿಮ್ದೇನಾದ್ರು ಇದಿದೆಯಾ ಸರ್, ಒಂದು ವಿಷನ್ ಏನಾದ್ರು ಮಾಡ್ಬೇಕು ಅಂತ?
ಅವರು ಮಾಡಿರುವ ಕೆಲಸ ಅದು ಕಾರಣ ಅಂದ್ರೆ ಅವ್ರಿಗಿರುವ ತತ್ವಗಳು, ಇರುವ ಆದೇಶ, ಅಂದ್ರೆ ಒಂದು ನಿಜವಾದ ಒಂದು ಆದರ್ಶಪೂರ್ವಕವಾದ ವ್ಯಕ್ತಿತ್ವದೊಂದಿಗೆ ಅವರು ಆಗಿದ್ರು. ಅಂದಿನ ಕಾಲದಲ್ಲಿ ಆ ರಾಜಧರ್ಮವನ್ನು ಅನುಸರಿಸ್ತಾ ಮುಂದುವರಿದಿದ್ರು. ಆ ರಾಜಧರ್ಮ ಇವತ್ತಿನ ವಾತಾವರಣದಲ್ಲೂ ಕೂಡ ಅದರ ತತ್ವಗಳು ನಾವು ಉಪಯೋಗಿಸ್ಕೋಬಹುದು. ನಾಯಕತ್ವದ ಪಾತ್ರದಲ್ಲಿ ಜನರ ಪ್ರತಿನಿಧಿಯಾಗಿ ಅಂತಹ ಒಂದು ಒಳ್ಳೆ ಕೆಲಸ ಮಾಡ್ಬೋದಾಗಿದೆ.
ಸರ್, ರಾಜಕೀಯಕ್ಕೆ ಯಾರು ಕೂಡ ಬರಬಾರ್ದು, ಸರಿ ಇಲ್ಲ ಅನ್ನೋ ಚರ್ಚೆಗಳು ಕೂಡ ಇದೆ. ಮತ್ತೊಂದ್ ಕಡೆ ವಿದ್ಯಾರ್ಥಿಗಳು ಕೂಡ ಅದನ್ನೇ ಕೇಳ್ತಾ ಇದ್ರು, ರಾಜಕೀಯ ಪಕ್ಷದಿಂದ ಪಕ್ಷ ಬೇರೆ ಹೋಗ್ತಾರೆ, ಈ ತರ ಎಲ್ಲ ಮಾಡ್ತಾ ಇರ್ತಾರೆ, ಭ್ರಷ್ಟಾಚಾರಗಳಿದೆ. ಸೊ ಇದನ್ನ ಒಂದು ಕ್ಲೀನ್ ಆಗಿ ಮಾಡುವಂತ ಒಂದು ಹಂತದಲ್ಲಿ ಅದರ ಒಂದು ವಿಷನ್ ಅಂತ ಏನಾದ್ರು ಮಾಡ್ಕೊಂಡಿರುವಂತ ನೀವು?
ರಾಜಕೀಯದ ಒಂದು ಜನರಲ್ಲಿ ಇರುವ ಅಭಿಪ್ರಾಯ ಬದಲಾವಣೆ ಮಾಡ್ಬೇಕಂದ್ರೆ ನಾವೆಲ್ಲರೂ ಬರಬೇಕು ಆ ಕ್ಷೇತ್ರಕ್ಕೆ. ಅದನ್ನ ಬದಲಾವಣೆ ನಾವೇ ತರಬೇಕಾಗಿದೆ. ನಾವೆಲ್ಲರೂ ಅಂದ್ರೆ ಪ್ರತಿಯೊಬ್ಬರು ಬಂದು ಭಾಗವಹಿಸಬೇಕಾಗಿದೆ. ಬರೀ ತಮ್ಮ ಮತ ಚಲಾಯಿಸೋದಲ್ಲ, ಮತ್ತು ನಂತರ ಆ ಟರ್ಮ್ ಅಲ್ಲಿ ಇರುವಾಗ್ಲೂ ಕೂಡ ನಿಮ್ಮ ಪಾತ್ರ ಇರುತ್ತೆ. ಸಭೆ ಕಾರ್ಯಕ್ರಮಗಳು ಇರ್ಬೋದು, ಪಬ್ಲಿಕ್ ಹಿಯರಿಂಗ್ಗಳು ಇರ್ಬೋದು, ಅಲ್ಲಿ ಎಲ್ಲರೂ ಬಂದು ಪಾತ್ರ ಆಗಿದ್ರೆ ಅದು ನಮ್ಗೆ ಸಹಾಯ ಆಗುತ್ತೆ ನಿಮ್ಮ ಪ್ರತಿನಿಧಿಯಾಗಿ. ಸೊ ಅದಕ್ಕಾಗಿ ನೀವು ಬಂದು ಈ ವ್ಯವಸ್ಥೆಯಲ್ಲಿ ನೀವು ಭಾಗಿಯಾದ್ರೆ ಅದು ಡೆಫಿನೆಟ್ ಆಗಿ ಬದಲಾವಣೆ ಬರುತ್ತೆ.
ಸರ್, ಇನ್ನು ಮತದಾನ ಕೂಡ ಶುರು ಆಗಿದೆ, ಮತದಾನ ಬರ್ಬೇಕಾಗಿದೆ ಏಪ್ರಿಲ್ 26ಕ್ಕೆ. ಸೊ ಕಡೆದಾಗಿ ಮತದಾರರಿಗೆ ಮತ್ತೆ ಯುವ ಮತದಾರರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ Mysuru ಮತ್ತು Kodagu ಭಾಗದ ಅಭಿವೃದ್ಧಿಗಾಗಿ, ಆರ್ಗ್ಯಾನಿಕ್ ಅಭಿವೃದ್ಧಿಗಾಗಿ ನಮ್ಮ ಮತವನ್ನು ಚಲಾಯಿಸಬೇಕಾಗಿದೆ. ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಭಾರತೀಯರಾಗಿ ಭಾರತಕ್ಕೋಸ್ಕರ, ಈ ದೇಶದ ರಕ್ಷಣೆಗೋಸ್ಕರ, ಈ ದೇಶ ಭದ್ರವಾಗಿರ್ಬೇಕು ಅಂತದ್ದು ನಮ್ಮ ಪ್ರಧಾನಮಂತ್ರಿ ಮೋದಿ ಅವರ ಕೈಯನ್ನು ಬಲಪಡಿಸುವ ಕೆಲಸಕ್ಕಾಗಿ ನಾವೆಲ್ಲರೂ ನಮ್ಮ ಮತವನ್ನು ಚಲಾಯಿಸಬೇಕಾಗಿದೆ. ನಮ್ಗೆ ಎಲ್ಲ ರೀತಿಯ ವಿಶ್ವಾಸ ಇದೆ, ನಮ್ಮ ಜನರನ್ನು ನಮ್ಮ ಪರವಾಗಿ ಫಲಿತಾಂಶವನ್ನು ಕೊಡ್ತಾರೆ.
Thank you sir.